A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ಜಿಲ್ಲೆ ಕೆ.ಆರ್. ಪೇಟೆ ತಾಲ್ಲೂಕು ಅಂಬಿಗರಹಳ್ಳಿ ತ್ರಿವೇಣಿ ಸಂಗಮ ಮಲೆ ಮಹದೇಶ್ವರರು ತಮ್ಮ ಬಾಲ್ಯದಲ್ಲಿ ಪವಾಡ ಮಾಡಿದ ಕ್ಷೇತ್ರ. ಮಲೆ ಮಹದೇಶ್ವರರು ಹದಿನಾರನೇ ಶತಮಾನದಲ್ಲಿ ತಮ್ಮ ಬಾಲ್ಯದಲ್ಲಿ ಈ ಕ್ಷೇತ್ರದಲ್ಲಿ ತಪಸ್ಸನ್ನು ಮಾಡಿದಂತಹ ಸ್ಥಳ. ನೋಡಿ, ತಾವು ನೋಡ್ಬೋದು, ಇಲ್ಲಿ ಅಂಬಿಗರು ತಮ್ಮ ದೋಣಿಗಳನ್ನು ಇಟ್ಕೊಂಡು ಈ ಮರದ ಕೆಳಗಡೆ ಇದ್ದಾರೆ. ಇಲ್ಲಿ ಒಂದು ಪವಾಡವನ್ನು ಮಾಡಿದಂಥ ಸ್ಥಳ, ಬಹಳ ವಿಶೇಷವಾದಂಥ ಸ್ಥಳ. ಈ ಜಗತ್ತಿನ ಎಲ್ಲ ಜನರು ಈ ಸ್ಥಳಕ್ಕೆ ಭೇಟಿ ನೀಡುವ ಮುಖಾಂತರ ಒಂದು ಸಾರ್ಥಕತೆಯನ್ನು ಪಡೆದುಕೊಳ್ಬೇಕಾಗಿ ಪ್ರಾರ್ಥನೆ.
ವೀಕ್ಷಕರೇ, ಇವತ್ತು ನಾನು ಶ್ರೀ ಮಲೆ ಮಹದೇಶ್ವರ ದೇವಸ್ಥಾನದ ಮುಂದೆ ಇದ್ದೇನೆ. ಇದು ಮಂಡ್ಯ ಜಿಲ್ಲೆಯ ಕೆ.ಆರ್. ಪೇಟೆ ತಾಲೂಕಿನ ಅಂಬಿಗರ ಹಳ್ಳಿಯಲ್ಲಿದೆ. ನಾವು ಇಲ್ಲಿ ಬಂದಿರುವ ಭಕ್ತಾದಿಗಳನ್ನು ಮಾತನಾಡಿಸಿ ಇಲ್ಲಿಯ ಕ್ಷೇತ್ರದ ವಿವರವನ್ನು ತಿಳಿದುಕೊಳ್ಳೋಣ ಬನ್ನಿ. ಅಂಕಲ್, ಇಲ್ಲಿ ಸರ್, ನೀವು ಈ ಕ್ಷೇತ್ರದ ಬಗ್ಗೆ ಏನ್ ಮಾತಾಡ್ತೀರಾ ಸರ್? ಇಲ್ಲಿಯ ಇತಿಹಾಸವನ್ನು ನಮಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ನಮ್ಮ ವೀಕ್ಷಕರಿಗೋಸ್ಕರ?
ಅಲ್ಲ, ಇಲ್ಲಿ ಬಹಳ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆ ಕೆ.ಆರ್. ಪೇಟೆ ತಾಲೂಕಲ್ಲಿ ಏನು ಆರು ಮಲೆ, ಏಳು ಮಲೆ, ಗುಲ್ಗಂಜಿ ಮಲೆ, ಎಪ್ಪತ್ತೇಳು ಮಲೆ ನಾಟ್ಯ ಮಾಡತಕ್ಕಂಥ ಮಲೆ ಮಹದೇಶ್ವರಿಗೆ ಒಂದ್ಸಲ ಉಗೇನ್ರಪ್ಪ ಉಗೇ, ಏನು ಇದು ಸಂತೋಷ ಆಗ್ತಾ ಇದೆ ಅಂತ ಹೇಳಿದ್ರೆ, ಹದಿನಾರನೇ ಶತಮಾನದಲ್ಲಿ, ನಾವು ಈಗ ಯಾವ ಶತಮಾನದಲ್ಲಿ ಇದ್ದೀವಿ? ಇಪ್ಪತ್ತೊಂದನೇ ಶತಮಾನದಲ್ಲಿ. ಹದಿನಾರನೇ ಶತಮಾನದಲ್ಲಿ ಬಾಲ ಮಹದೇಶ್ವರರು ಉತ್ತರ ಭಾರತದಿಂದ ಈ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಕೆ.ಆರ್. ಪೇಟೆ ತಾಲೂಕು ಅಂಬಿಗರಹಳ್ಳಿ ಏನು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮ ಅಂದ್ರೆ ಮೂರು ನೀರಿನ ಸಂಗಮ. ಒಂದು ಹಾಸನಿಂದ ಬರ್ತಕ್ಕಂಥ ಹೇಮಾವತಿ ಆಗಿರ್ಬೋದು, ಕಾವೇರಿ ಇಂದ ಬರ್ತಕ್ಕಂತಹ ಏನು ಕಾವೇರಿ ನದಿ ಆಗಿರ್ಬೋದು, ಹಾಗೆ ಹುಣಸೂರಿನಿಂದ ಬರ್ತಕ್ಕಂಥ ಲಕ್ಷ್ಮಣ ತೀರ್ಥ, ಮೂರು ನದಿಗಳ ಸೇರ್ತಕ್ಕಂಥ ಸಂಗಮ ತ್ರಿವೇಣಿ ಸಂಗಮ. ಇಲ್ಲಿ ಎರಡ್ ಸಾವಿರದ ಹದಿಮೂರನೇ ಸಾಲಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಬಹಳ ವಿಶೇಷವಾಗಿ ಇಲ್ಲಿಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಎಲ್ಲ ಮಾಜಿ ಮಂತ್ರಿಗಳು, ಶಾಸಕರು, ನಮ್ಮ ಆಗಿದ್ದಂತಹ ನಾರಾಯಣಗೌಡರು ಶಾಸಕರಾಗಿರ್ಬೋದು, ನಮ್ಮ ಸಿ ಪಿ ತಮ್ಮಣ್ಣವರಾಗಿರ್ಬೋದು, ಹಾಗೆ ಡಿ ಮಾದೇಗೌಡರಾಗಿರ್ಬೋದು, ಎಚ್ ಗಂಗಾಧರನ್ ಮಾಜಿ ಶಾಸಕರು, ಹಾಗೆ ನಮ್ಮ ಅಂಚಿ ಸಣ್ಣಸ್ವಾಮಿಗೌಡರು, ಹಾಗೆ ಅನೇಕ ಈ ಭಾಗದ ಅಕ್ಕಪಕ್ಕ ಕೆ.ಆರ್. ಪೇಟೆ ತಾಲೂಕಿನ ಎಲ್ಲ ಮುಖಂಡರು, ಹಾಗೆ ಜೆ ಎಸ್ ಎಸ್ ಮಠದ ಸ್ವಾಮೀಜಿಗಳು, ಚುಂಚನಗಿರಿ ಮಠದ ಪರಮ ಪೂಜ್ಯ ಸ್ವಾಮೀಜಿಗಳು, ಇನ್ನಿತರ ಅನೇಕ ಮಠದ ಸ್ವಾಮೀಜಿಗಳು ಎಲ್ಲ ಸೇರಿ, ಸಿದ್ಧಗಂಗಾ ಮಠದ ಶ್ರೀಗಳು ಎಲ್ಲ ಸೇರಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದರು. ಬಹಳ ವಿಶೇಷವಾಗಿ ಮಲೆ ಮಹದೇಶ್ವರರು ತಮ್ಮ ಏಳನೇ ವಯಸ್ಸಲ್ಲಿ ಈ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ತಾವು ನೋಡ್ಬೋದು, ಏನು ತ್ರಿವೇಣಿ ಸಂಗಮ ಅಂತ ಹೇಳಿದ್ರೆ ಅಂಬಿಗರು ಏನು ದೋಣಿಗಳು ಕಾಣ್ತಾ ಇದೆ. ಈ ದೋಣಿಗಳಲ್ಲಿ ಇಲ್ಲಿ ಮಹದೇಶ್ವರರು ಇಲ್ಲಿಂದ ಆ ಭಾಗ ಹುಣಸೂರು ಭಾಗಕ್ಕೆ ನನ್ನನ್ನ ಕಳಿಸ್ಕೊಡಿ ಅಂತ ಮಾತು ಕೇಳ್ತಾರೆ. ಆದ್ರೆ ಅಲ್ಲಿದ್ದಂಥವ್ರು ಅಂಬಿಗರು ಅಪಹಾಸ್ಯ ಮಾಡ್ತಾರೆ, ಏನು ಏ ಇವರು ಪಗಡೆ ಕೊಡಲ್ಲ, ನೀನ್ ಯಾಕೆ ಇಲ್ಲಿಂದ ಬಿಡಬೇಕು ಅಂತೇಳಿ ಮಹದೇಶ್ವರನ್ನ ಆ ಒಂದು ಅಪಹಾಸ್ಯ ಮಾಡ್ತಾರೆ. ಹಾಗೆ ಮಾ ಮಾದೇಶ್ವರವರ ಕಣ್ಣಿಂದ ನೋಡಿದ ತಕ್ಷಣ ಅಲ್ಲಿ ಆ ಒಂದು ಎಲ್ಲ ಭಸ್ಮಾಗಿ ಹೋಗ್ತದೆ. ಏನು ದೋಣಿಗಳು ಇದಂತ ಅಂಬಿಗರು ಇರ್ತಕ್ಕಂಥ ದೋಣಿಗಳು ಭಸ್ಮ ಆಗ್ತದೆ.
ದೋಣಿಗಳು.
ಮಲೆ ಮಾದೇಶ್ವರರು ಅವರ ಹೆಗಲ ಮೇಲಿದ್ದಂತ ಒಂದು ಧೋತಿಯನ್ನ ಅವರು ಹಾಕಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತೇಳಿ ನೋಡಿ ಈ ಭಾಗದಿಂದ ಇಲ್ಲಿಂದ ನೋಡಿ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾ ಇದ್ದಾರೆ, ನಮ್ಮ ಗುತ್ತಲು ನವೀನ್ ಕುಮಾರ್ ಅವರು. ಈ ಭಾಗದಿಂದ ಆ ಭಾಗದವರೆಗೂ ಮಲೆ ಮಾದೇಶ್ವರರು ಸಂಚಾರ ಮಾಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ಬಹಳ ವಿಶೇಷವಾಗಿ ಮಾದೇಶ್ವರರು ಬಹಳ ವಿಶೇಷವಾಗಿ ಒಂದು ಪವಾಡವನ್ನ ಮಾಡಿದಂತ ಸ್ಥಳ. ಒಂದು ಭಾಗದಲ್ಲಿ ಬಾಲಕರಾಗಿದ್ದಂತ ಸಂದರ್ಭ ಇಲ್ಲಿಂದ ಹೊರಟು ಅವರು ಮಾದೇಶ್ವರ ಬೆಟ್ಟ, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು, ಈಗ ಹನೂರು ತಾಲೂಕು ಅಂತ ಏನ್ ಮಾಡಿದ್ದಾರೆ, ಅಲ್ಲಿ ಐಕ್ಯ ಆಗ್ತಾರೆ. ಹಂಗಾಗಿ ಮಾದೇಶ್ವರರು ಆಹಾರ ಪದ್ಧತಿಯ ಬಗ್ಗೆ, ಶರಣ ಪರಂಪರೆಯ ಬಗ್ಗೆ ಏನು ರಾಚಪ್ಪಾಜಿ, ಸಿದ್ದಪ್ಪಾಜಿ ಇವರೆಲ್ಲ ಹದಿನಾರನೇ ಶತಮಾನ ಯಡೂರು ಸಿದ್ಧಲಿಂಗೇಶ್ವರರು ಇವರೆಲ್ಲ ಆ ಒಂದು ಶರಣ ಪರಂಪರೆಯನ್ನು ತಪಸ್ಸು ಮಾಡಿದಂಥ ಸ್ಥಳ. ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬಸವಣ್ಣವರು, ಅಕ್ಕ ಮಹಾದೇವಿಗಳು, ಮೂರು ಚೌಡಯ್ಯ ಇವರೆಲ್ಲ ಏನು ಹಾಗೆ ಮಾದೇಶ್ವರ ಹದಿನಾರನೇ ಶತಮಾನದಲ್ಲಿ ಇಲ್ಲೆಲ್ಲ ಸಂಚಾರ ಮಾಡಿದಂಥ ಸ್ಥಳ. ಎಲ್ಲೆಲ್ಲಿ ಮಾದೇಶ್ವರರು ಸಂಚಾರ ಮಾಡಿ ಅವ್ರ ಪಾದವನ್ನು ಇಟ್ಟಿದ್ದಾರೆ ಅಲ್ಲೆಲ್ಲ ಮಾದೇಶ್ವರನ ದೇವಸ್ಥಾನಗಳಿದೆ. ನಮ್ಮ ಮಂಡ್ಯ ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಮಾದೇಶ್ವರರು ಸಂಚಾರ ಮಾಡಿರತಕ್ಕಂಥ ಪ್ರತೀತಿ ಇದೆ. ಹಂಗಾಗಿ ಮಲೆ ಮಹದೇಶ್ವರರ ಭಕ್ತರು ಈ ನಾಡಿನಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಹಂಗಾಗಿ ಮಲೆ ಮಹದೇಶ್ವರರು ಈ ನಾಡಿನಲ್ಲಿ ಅವರು ಬಂದಂತ ಶರಣ ಪರಂಪರೆ ನೋಡಿ ಗಂಟೆ ಹೊಡಿತಾ ಇದ್ದಾರೆ. ಮಹದೇಶ್ವರರು ಬಹಳ ಸಂತೋಷ ಆಗ್ತಾ ಇದೆ. ಹಂಗಾಗಿ ಭಗವಂತ ಎಲ್ಲಾ ಜನರಿಗೂ ಕಾಯಕದಿಂದ ಕೈಲಾಸ ಕಾಣು ಅಂತೇಳಿ ಮಹದೇಶ್ವರರು ಬಂದಂತ ಆ ಒಂದು ಜಾಗೃತಿಯನ್ನ ತಮ್ಮ ಮನೆಗಳಲ್ಲಿ ಮನೆಗಳಲ್ಲೆಲ್ಲ ಮೈಗೂಡಿಸ್ಕೊಂಡಂತ ಸಂದರ್ಭದಲ್ಲಿ ತಮ್ಗೆಲ್ಲ ಭಗವಂತ ಒಳ್ಳೇದ್ ಮಾಡ್ತಾನೆ. ಹಂಗಾಗಿ ಮಹದೇಶ್ವರರ ಭಕ್ತರು ತಾವೆಲ್ಲ ಈ ನಾಡಿನಲ್ಲಿ ಸಾಕಷ್ಟು ಜನ ಇಲ್ಲೆಲ್ಲ ಬಂದು ವರ್ಷದಲ್ಲಿ ಒಂದ್ಸಲ ರೋಹಿಣಿ ನಕ್ಷತ್ರ ಏನು ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ತಕ್ಕಂಥ ಒಂದು ವಿಶೇಷವಾದ ದಿವಸ ಮಹದೇಶ್ವರರ ಒಂದು ವಿಶೇಷ ಕಾರ್ಯಕ್ರಮ ನಡೀತದೆ. ಹಂಗಾಗಿ ಜನಪ್ರತಿನಿಧಿಗಳು ಬಹಳ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಂಗಾಗಿ ಸಮಸ್ತ ನಾಡಿನ ಜನತೆಗೆ ಈ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಈ ಒಂದು ದೇಶ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತೇಳಿ ತಮ್ಮ ಬಾಳಲ್ಲಿ ಬೆಳಕನ್ನು ಕಾಣಬೇಕು ಅಂತ ಹೇಳಿ ಕೇಳ್ತಾರೆ.
ಏ ಇರ್ಲಿ ಇರ್ಲಿ ಸರ್, ಇಷ್ಟೊಂದ್ ಚೆನ್ನಾಗ್ ವಿಚಾರ ಎಲ್ಲ ನೀವು ಇಷ್ಟೊಂದ್ ವಿಚಾರ.
ಹೇಳಿದ್ರಿ
ಹಾ ಬಾಬು, ಈಗ ಏನ್ ಕೇಳ್ತಾ ಇದೆಯಲ್ಲ,
ನೀವೆಲ್ಲಿಂದ ಬಂದಿರೋದು?
ಈಗ ನಿಮ್ ಪರಿಚಯ ಹೇಳ್ಕೊಡಿ ಸರ್. ಇಷ್ಟೆಲ್ಲ ತಿಳ್ಕೊಂಡಿದ್ದೀರಲ್ಲ, ನಿಮ್ ಪರಿಚಯ ಹೇಳಿ ಇದ್ರ ಬಗ್ಗೆ. ಗೋಯ್ಡ್.
ಧನ್ಯವಾದಗಳು ಸರ್, ನೀವು ಇಷ್ಟೆಲ್ಲ ಪರಿಚಯ ತಿಳ್ಕೊಂಡಿರೋದ್ರಿಂದ ನನಗೂ ನಿಮ್ಮ ಬಗ್ಗೆ ತಿಳ್ಕೊಬೇಕನ್ನೋ ಕುತೂಹಲ ಮೂಡುತ್ತಿದೆ. ಸರ್, ನೀವೆಲ್ಲಿಂದ ಬಂದಿದ್ದವರು, ನೀವೇನು ವೃತ್ತಿ ಬದುಕನ್ನ ನಡೆಸುತ್ತಿದ್ದೀರಾ ಅನ್ನೋದು ತಿಳಿದುಕೊಳ್ಳಬಹುದಾ?
ಅಲ್ಲ, ನಾನು ಒಬ್ಬ ವಕೀಲ, ಮಂಡ್ಯ ನಗರದಲ್ಲಿ ಒಬ್ಬ ವಕೀಲರಾಗಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ವಕೀಲನಾಗಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಎಚ್ ಗಂಗಾಧರನ್ ಮಾಜಿ ಶಾಸಕರು ಏನಿದ್ದಾರೆ, ನಮ್ಮ ಹಿರಿಯ ವಕೀಲರು, ಅವ್ರ ಜೊತೆ ನಾನು ಸಹೋದ್ಯೋಗಿಯಾಗಿ ಸಾಕಷ್ಟು ಸೇವೆಯನ್ನು ಮಾಡಿದಂಥ ಸರ್ ನಮ್ಮ ಡಿ ಮಾದೇಗೌಡರು ಮೂಡ ಚೇರ್ಮನ್, ನಮ್ಮ ಲಿಂಗೈಕ್ಯರಾಗಿರ್ತಕ್ಕಂಥ ಸಿ ಪಿ ತಮ್ಮಣ್ಣನವರು, ಇವರೆಲ್ಲ ನಮ್ಮ ಮಾರ್ಗದರ್ಶಕರು. ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಆ ಒಂದು ಯಾತ್ರೆ ಏನು ವಿಶೇಷ ಕಾರ್ಯಕ್ರಮ ಇಲ್ಲಿ ಜರುಗಿತು. ಆ ಸಂದರ್ಭದಲ್ಲಿ ನನ್ನ ಮಲೆ ಮಹದೇಶ್ವರ ಜ್ಯೋತಿ ಯಾತ್ರೆ ಸಮಿತಿ ಅಧ್ಯಕ್ಷರಾಗಿ ನೇಮಕ ಮಾಡಿ ನಾನು ಕಳೆದ ಒಂದು ತಿಂಗಳ ಕಾಲ ಮಲೆ ಮಹದೇಶ್ವರ ಬೆಟ್ಟದಿಂದ ಇಲ್ಲಿವರೆಗೂ ಸಹ ಒಂದು ದೊಡ್ಡ ಟ್ಯಾಬ್ಲೋನಲ್ಲಿ ನಮ್ಮದು ಒಂದು ನೂರು ಜನ ತಂಡ ಏನು ಕೊಳ್ಳೇಗಾಲ ಆಗ್ಬೋದು, ಅನೂರ್ ಆಗಿರ್ಬೋದು, ಹಾಗೆ ಮಳವಳ್ಳಿ ಆಗಿರ್ಬೋದು, ನಮ್ಗೆ ಬರ್ತಕ್ಕಂಥ ಉದ್ದ ಎಲ್ಲ ನಮ್ಮ ಡಿ ಸಿ ತಮ್ಮಣ್ಣವರಿದ್ದರು. ಹಾಗಾಗಿ ನಮ್ಮ ಎಂ ಎಸ್ ಆತ್ಮಾನಂದ ಸಾಹೇಬರಾಗಿರ್ಬೋದು, ರಮೇಶ್ ಬಾಬು ಬಂಡಿ ಸಿದ್ದೇಗೌಡರಾಗಿರ್ಬೋದು, ಆಗ ಪುಟ್ಟಣ್ಣಯ್ಯನವರಿದ್ದರು. ಹಾಗೆ ಸಾಕಷ್ಟು ಜನ ನಮಗೆಲ್ಲ ಮಾಜಿ ಶಾಸಕರುಗಳು, ಸಚಿವರುಗಳು, ಅಧಿಕಾರಿಗಳು ನಾವು ಮಹದೇಶ್ವರನ ಯಾತ್ರೆಯನ್ನು ತಗೊಬರುವಂಥ ಸಂದರ್ಭದಲ್ಲಿ ಬಹಳ ಭಕ್ತಿಯಿಂದ ಬಹಳ ವಿಶೇಷವಾಗಿ ನಮಗೆಲ್ಲ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು, ಅವತ್ತಿಗೆ ನಮಗೆಲ್ಲ ದಾಸೋಹ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಎಲ್ಲ ಮಾಡ್ತಾಯಿದ್ರು. ಹಂಗಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಏನು ಮಹದೇಶ್ವರ ಒಂದು ಕಾರ್ಯಕ್ರಮ ನಡೀತು, ಬಾಲ ಮಹದೇಶ್ವರ ಕಾರ್ಯಕ್ರಮ. ಅಲ್ಲಿಗೆ ನನಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಸಹ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ರು. ಹಂಗಾಗಿ ನಮ್ಮ ಎಲ್ಲ ತಂಡ, ನಾನಾಗಿರ್ಬೋದು, ನಮ್ಮ ಮಂಜುನಾಥ ಸ್ವಾಮಿ ಗೌಡರಾಗಿರ್ಬೋದು, ನಮ್ಮ ನವೀನು, ಕೋತೇರ್ ಮಹಾದೇವು, ಹಾಗೆ ಅನೇಕ ಮಹಿಳಾ ತಂಡಗಳು, ಪದ್ಮ ಮೋಹನ್ ಅವರಾಗಿರ್ಬೋದು, ಸನ್ಮಾನ್ಯ ಮಲ್ಲಿಕಾರ್ಜುನವರಾಗಿರ್ಬೋದು, ಈಗ ಮಂಡ್ಯ ನಗರ, ಕೆ.ಆರ್. ಪೇಟೆ, ಪಾಂಡವಪುರ, ನಮ್ಮ ಹುಲಿಕೆರೆ, ಮಲ್ಲೇನಹಳ್ಳಿ, ಬಿಲ್ಲೇನಹಳ್ಳಿ, ಚತ್ತನಹಳ್ಳಿ, ಮಾಡ್ಲ, ಕನ್ನಟ್ಟಿ, ಬಂಕನಹಳ್ಳಿ, ಈಗ ಅನೇಕ ಭಾಗಗಳಿಂದ ಸಹಸ್ರಾರು ಜನ ಸಪೋರ್ಟ್ ಮಾಡೋದ್ರ ಮುಖಾಂತರವಾಗಿ ಮತ್ತು ಕೆ.ಆರ್. ಪೇಟೆ ತಾಲೂಕು, ಪಾಂಡವಪುರ ತಾಲೂಕು, ನಮ್ಮ ಬನ್ನಂಗಾಡಿ ಆಗಿರ್ಬೋದು, ಈ ಭಾಗದಿಂದೆಲ್ಲ ಸಾಕು ಬೇಬಿ ಬೆಟ್ಟ, ಈ ಚಿನಕುರಳಿ ಆಗಿರ್ಬೋದು, ಹೀಗೆ ಸಾಕಷ್ಟು ಜನ ಸಪೋರ್ಟ್ ಮಾಡಲಾಗಿ ಅವತ್ತೊಂದು ದಿವಸ ಇಲ್ಲಿ ಕಾರ್ಯಕ್ರಮ ಯಶಸ್ವಿ ಆಯಿತು. ಹಾಗಾಗಿ ನಾನು ಸಹ ಮಲೆ ಮಹದೇಶ್ವರರ ಭಕ್ತರಾಗಿರೋದ್ರಿಂದ ನಮಗೆ ಮಹದೇಶ್ವರ ಮೇಲೆ ಅಪಾರವಾದಂಥ ಗೌರವ ಇದೆ.